ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಪ್ರತಿಭಾ ಏರಿಯಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಸ್ನೇಹ ಸಮ್ಮೇಳನ ಹಾಗೂ ಪಾಲಕರ ದಿನಾಚರಣೆ. ಗಂಗಾವತಿ ನಗರದಲ್ಲಿರುವ ಅಪೂರ್ವ ಮಹಿಳಾ ಚಾರಿಟೇಬಲ್ ಟ್ರಸ್ಟ್ ಪ್ರತಿಭಾ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ 23ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಪಾಲಕರ ದಿನಾಚರಣೆ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ್ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಪ್ರಾಥಮಿಕ ಶಾಲಾ ಹಂತದಲ್ಲಿ ಮಕ್ಕಳು ಗುರುಗಳ ಮಾರ್ಗದರ್ಶನವನ್ನು ಶಾಂತಚಿತ್ತದಿಂದ ಆಲಿಸಿ ಈ ದೇಶದ ಪ್ರಜೆಗಳಾಗಿ ಉನ್ನತ ಸ್ಥಾನದಲ್ಲಿ ಮುಂದುವರೆಯಬೇಕು. ವಿದ್ಯಾರ್ಥಿಗಳು ತಮ್ಮ ಮುಂದಿನ ಜೀವನದಲ್ಲಿ ಎಂತಹ ಹುದ್ದೆಯನ್ನು ಅಲಂಕರಿಸಿದ್ದರೂ ಸಹ ಗುರುಗಳನ್ನು ಎಂದೂ ಮರೆಯಬಾರದು. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತನ್ನ ಜೀವನದಲ್ಲಿ ಮುಂದೆ ಗುರಿಯನ್ನು ಇಟ್ಟುಕೊಂಡು ಬೆನ್ನೆ ಹಿಂದೆ ಗುರುವನ್ನು ಕಾಯ್ದುಕೊಳ್ಳಬೇಕು. ಅಂದಾಗ ಮಾತ್ರ ವಿದ್ಯಾರ್ಥಿಗಳು ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡಲು ಭಾಗವಹಿಸಿದ್ದ ಇ ಧನರಾಜ್ ಮಾತನಾಡಿ, ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು. ವಿದ್ಯಾರ್ಥಿಗಳು ಜೀವನದಲ್ಲಿ ಕೇವಲ ಜೀವನ ಮಾಡುವುದಷ್ಟೇ ಅಲ್ಲ, ಈ ಸಮಾಜಕ್ಕೆ, ಈ ದೇಶಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ನೀಡಬೇಕು. ಅಂದಾಗ ಮಾತ್ರ ವಿದ್ಯಾರ್ಥಿಗಳ ಜೀವನ ಸಾರ್ಥಕ ಬದುಕು ಆಗುತ್ತದೆ. ವಿದ್ಯಾರ್ಥಿಗಳು ತಮ್ಮ ಓದಿನಲ್ಲಿ ಈ ದೇಶದ ಅಪ್ರತಿಮ ಸಾಧಕರ ಸಾಧನೆಯನ್ನು ನೋಡಿಕೊಂಡು ತಾವು ಸಹ ಅಂತ ಒಂದು ಸಾಧನೆಯಲ್ಲಿ ಮುನ್ನಡೆಯಬೇಕೆಂದು ಈ ಸಂದರ್ಭದಲ್ಲಿ ಆಶಿಸಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಶ್ರೀಮತಿ ಪುಟ್ಟಮ್ಮ ಹನುಮಂತಪ್ಪ ಗಿಡ್ಡಿ ವಹಿಸಿಕೊಂಡಿದ್ದರು. ಡಾಕ್ಟರ್ ಕೆಸಿ ಕುಲಕರ್ಣಿ ಪ್ರಾಂಶುಪಾಲರು, ಟಿಎಂಎಇಎಸ್ ಶಿಕ್ಷಣ ಮಹಾವಿದ್ಯಾಲಯ. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಪಾರ್ವತಮ್ಮ ದೊಡ್ಡಮನಿ ನಗರಸಭೆ ಉಪಾಧ್ಯಕ್ಷರು, ಹನುಮಂತಪ್ಪ ನಾಯಕ ಮಾಜಿ ಅಧ್ಯಕ್ಷರು ನಗರ ಯೋಜನಾ ಪ್ರಾಧಿಕಾರ, ಹನುಮಂತಪ್ಪ ನಾಯಕ ಅಧ್ಯಕ್ಷರು ಶಿಕ್ಷಕರ ಸಂಘ, ಚಾಂದ್ ಪಾಷ ಗೌರವಾಧ್ಯಕ್ಷರು ಶಿಕ್ಷಕರ ಸಂಘ, ಮೊಹಮ್ಮದ್ ಉಸ್ಮಾನ್ ನಗರಸಭೆ ಸದಸ್ಯರು, ಬಸವರಾಜ ಮೇಗಳಮನಿ, ತಾಜುದ್ದೀನ್ ದಳಪತಿ, ವಿರೂಪಾಕ್ಷಗೌಡ, ಶ್ರೀನಿವಾಸ ನಾಯ್ಡು ಆಗಮಿಸಿದ್ದರು. ಸಂಸ್ಥೆಯ ಕಾರ್ಯದರ್ಶಿ ಅರುಣಗೆಡ್ಡಿ, ಮುಖ್ಯೋಪಾಧ್ಯಾಯರು, ಶಿಕ್ಷಕರ ಸಿಬ್ಬಂದಿ ವರ್ಗ, ಪಾಲಕರು, ವಿದ್ಯಾರ್ಥಿಗಳು, ಮಹಿಳೆಯರು ಉಪಸ್ಥಿತರಿದ್ದರು.
ಕಾಲೇಜಿನ ಪ್ರಾಂಶುಪಾಲರಾದ ಕುಲಕರ್ಣಿ ಸರ್ ಅವರೇ ಹಾಗೂ ನನ್ನ ಸಹೋದರರಾದ ಹನುಮಂತಪ್ಪ ನಾಯಕ್ ಅವರೇ ಮತ್ತು ಈ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯರೇ ಹಾಗೂ ಪಾಲಕರೇ. ಬಹುತೇಕ ವಾರ್ಷಿಕೋತ್ಸವ ಅಂದರೆ ಪಾಲಕರು ತಮ್ಮ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಲಿಕ್ಕೆ ಉತ್ಸುಕರಾಗಿರ್ತಾರೆ. ಆದರೂ ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿದ್ದರೂ ತಮ್ಮ ಮಕ್ಕಳ ಭವಿಷ್ಯದ ಕಾಳಜಿಯಿಂದ ಇಲ್ಲಿ ನೆರೆದಿರ್ತಕ್ಕಂಥ ಪಾಲಕರೇ ಮತ್ತು ಈ ಶಾಲೆಯ ಶಿಕ್ಷಕವೃಂದವೇ, I am very happy to be here. ತುಂಬ ಸಂತೋಷ ಆಗ್ತದೆ. ನಮ್ಮ ಊರಿನ, ನಾನು ಓಡಾಡಿರುವ, ಬೆಳೆದ ಪ್ರದೇಶದ ಒಂದು ಶಾಲೆಯ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ದೌರ್ಭಾಗ್ಯವಶಾತ್ ಇವತ್ತೇನಾಗಿದೆ ಅಂದ್ರೆ, ಆಟ ಆಡೋರ್ಕಿಂತ ಜಾಸ್ತಿ ಜ್ಯೂಸ್ಗಳು ಕುಡಿಯೋರು ನೋಡೋರಾಗ್ಯಾರೆ, ಆಟ ಆಡೋರ್ಕಿಂತ ಟಿವಿ ನೋಡೋರು ಜಾಸ್ತಿ ಸ್ನ್ಯಾಕ್ಸ್ ತಿಂತಾರೆ. ನಮ್ಮ ಮಕ್ಕಳು ಟಿವಿಯಲ್ಲಿ ಕ್ರಿಕೆಟ್ ನೋಡುವ ಮಕ್ಕಳಾಗಬಾರ್ದು, ಮೈದಾನದಲ್ಲಿ ಕ್ರಿಕೆಟ್ ಆಡುವಂತ ಮಕ್ಕಳಾಗಬೇಕಾಗ್ತದೆ. ಇನ್ನು ಡಿ ಅಂದ್ರೆ ಡಿವೋಷನ್. ದಯವಿಟ್ಟು ಎಲ್ಲ ಧರ್ಮಗಳ ವ್ಯಕ್ತಿಗಳಿದ್ದಾರೆ. ಇಂಡಿಯಾದೊಳಗೆ ಏನಾಗ್ತದೆ ಅಂದ್ರೆ, ಈ ಡಿವೋಷನ್, ಭಕ್ತಿ, ಇದ್ರ ಮೂಲಕ ಹೋಗಿ ಏನಾದ್ರೂ ಮಾರಾಟ ಮಾಡ್ಬೋದು ಅಂತ. ಆದ್ರೆ ನಾವು ಎಂತಹ ಯುಗದಲ್ಲಿ ಬೆಳೆದಿದ್ದೀವಿ ಅಂದ್ರೆ, ದಯವಿಟ್ಟು ಎಲ್ಲ ಧರ್ಮದವ್ರಿಗೆ ಹೇಳ್ತೀನಿ, ಯಾರಾದ್ರೂ ಬಂದು ನಮ್ಮ ಧರ್ಮವನ್ನು ನಾವು ಪ್ರೀತಿಸೋಣ, ಆಚರಿಸೋಣ, ಆದ್ರೆ ಇತರೆ ಧರ್ಮಗಳನ್ನು ಗೌರವಿಸೋದನ್ನ ಕಲಿಯೋಣ. ಇದು ನಮ್ಮ ತಾತ ಮತ್ತು ನಮ್ಮ ಅಣ್ಣಂದಿರು ಹಿಂದೆ ನಮಗೆ ಕಲಿಸಿರೋ ಪಾಠ. ನಾವೆಲ್ಲ ಹಾಗೆ ಬೆಳೆದಿದ್ದೀವಿ. ನಾವೆಲ್ಲ, ನಾ ಹೇಳ್ತೀವಲ್ವ, ನಾವು ಎಂತಹ ಫ್ರೆಂಡ್ಸ್ ಅಂದ್ರೆ ನಮ್ಗೆ ಎಷ್ಟೋ ಏಜಿನವರೆಗೂ ನಾವು ಹಿಂದೂ ಮುಸ್ಲಿಂ ಅನ್ನೋದು ನಮಗೆ ಗೊತ್ತಿರ್ಲಿಲ್ಲ. ಮತ್ತೆ ಗಂಗಾವತಿ ಅನ್ನೋದು ಏನಾದ್ರೂ ಇಂಡಿಯಾದಲ್ಲಿ ಫೇಮಸ್ ಇದ್ರೆ ಧಾರ್ಮಿಕ ಸೌಹಾರ್ದತೆಗೆ ಫೇಮಸ್ ಅದು. ಇದು ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಯಾರಾದ್ರೂ ಬಂದು ಧಾರ್ಮಿಕವಾಗಿ ನಮ್ಮನ್ನು ತುಂಬಾ ಇದು ಮಾಡ್ತಾನೆ ಅಂದ್ರೆ ನೋಡಿ, ಯಾವುದೇ ಶ್ರೀಮಂತ ವ್ಯಕ್ತಿಗಳ ಮಕ್ಕಳು ಜೈಲಿನಲ್ಲಿರಲ್ಲ, ಯಾವುದೇ ಶ್ರೀಮಂತ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ಗಳ ಮಕ್ಕಳು ಕೇಸ್ಗಳು ಹಾಕೊಂಡು ಧರ್ಮದ ಜಗಳದಲ್ಲಿರಲ್ಲ, ಯಾವುದೇ ದೊಡ್ಡ ಮನೆತನದ ವ್ಯಕ್ತಿಗಳು ನಮ್ಮ ತರ ಜಗಳ ಆಡಲ್ಲ. ಅವರೆಲ್ಲ ಜೀವನದಲ್ಲಿ ಯಶಸ್ಸು ಕಾಣ್ಲಿಕ್ಕೆ ನೋಡ್ತಾರೆ. ನಾವು ಮಾತ್ರ ಇಂತಹ ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಇದು ಮಾಡ್ತಾ ಇರ್ತೀವಿ. ದಯವಿಟ್ಟು ನಾನು ಈ ವೇದಿಕೆಯ ಮುಖಾಂತರ ಪ್ರತಿಯೊಬ್ಬ ಪಾಲಕರಿಗೆ ವಿನಂತಿಸಿಕೊಳ್ಳೋದಿಷ್ಟೇ, ನಾವು ಈ ದೇಶದ ವೈವಿಧ್ಯಮಯ ಬದುಕನ್ನು ಗೌರವಿಸಬೇಕಾಗಿದೆ. ಪ್ರಪಂಚದಲ್ಲಿ ಅತ್ಯಂತ ಶಾಂತಿಯುತವಾಗಿರ್ತಕ್ಕಂಥ ದೇಶ ನಮ್ದು. ದಿನ ನೋಡ್ತಾ ಇರ್ತೀವಿ, ಸಿರಿಯಾ ಹೆಂಗಿದೆ, ಇರಾನ್ ಹೆಂಗಿದೆ, ಇರಾಕ್ ಹೆಂಗಿದೆ, ಬದುಕ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಇದು ನಮ್ಮ ಮಕ್ಕಳಿಗೂ ಅಂತಹ ವಾತಾವರಣವನ್ನು ಕೊಡೋಣ. ಯಾಕಂದ್ರೆ ನನಗೆ ಅನಿಸ್ತದೆ, ನನ್ನ ಇಲ್ಲಿ ಗೆಳೆಯರಿಗೆ ಎಷ್ಟೋ ಜನಕ್ಕೆ ಅನಿಸ್ತದೆ, ನಾವೆಲ್ಲರೂ ಅದೃಷ್ಟವಂತರು. ಯಾಕೆ ನಾವೊಂದು 25-30 ವರ್ಷದಿಂದ ಇದ್ವಿ, ನಾವು ಎಂಥ ಅದ್ಭುತವಾದ ವಾತಾವರಣದಲ್ಲಿ ಹುಟ್ಟಿದೀವಿ, ಇದನ್ನು ಹೇಳ್ಬೇಕು. ನನಗೆ ಒಂದು 5,000 ರಿಂದ 6,000 ಜನ ಮುಸ್ಲಿಂ ಸ್ಟೂಡೆಂಟ್ಸ್, ನನ್ನ ಸ್ಟೂಡೆಂಟ್ಸ್ ಇರ್ತಾರೆ, ಹುಡುಗಿರು ಇರ್ತಾರೆ. ನನಗೆ ಗೊತ್ತಿದೆ, ಅತ್ಯಂತ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸು ಮುಸ್ಲಿಂ ಸ್ಟೂಡೆಂಟ್ಸ್ ಇದ್ದಾರೆ, ಹುಡುಗಿರು. ನಾನು ಮುಂಬೈನ IIT ಇದಕ್ಕೆ ಹೋಗಿದ್ದಾಗ ಅಲ್ಲೊಬ್ಬ ಪ್ರೊಫೆಸರ್ ನನ್ನ ಸ್ಟೂಡೆಂಟ್ ಬಂದು, ಸರ್ ನಾನು 1998ರಲ್ಲಿ ನಿಮ್ಮ ಸ್ಟೂಡೆಂಟ್ ಆಗಿದ್ದೆ ಗಂಗಾವತಿಯಲ್ಲಿ, ಇವತ್ತು IIT ಮುಂಬೈಯಲ್ಲಿ ಕೆಲಸ ಮಾಡ್ತಾರೆ. ಸೊ ನಾನು ನಿಮ್ಗೆ ಹೇಳೋದಿಷ್ಟೇ, ಮಕ್ಕಳಲ್ಲಿ ನೆಗೆಟಿವ್ ಭಾವನೆಗಳನ್ನು ಬಿಟ್ಟು ಅವರ ಭವಿಷ್ಯತ್ತಿನ ಬಗ್ಗೆ ಇದು ಮಾಡುವ. ಸೊ ಈಗ ನಾವೇನ್ ಮಾಡ್ಬೇಕಾಗಿದ್ದೀವಿ ಎಲ್ಲ ಬಿಟ್ಟು, ಸೊ ಇಲ್ಲಿನ ಶಿಕ್ಷಕರಿಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ, ಇವತ್ತು ಎ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ದಯವಿಟ್ಟು ವಿನಂತಿ ಮಾಡ್ಕೊಳ್ಳಿ. ಇವತ್ತು ಬೆಳಿಗ್ಗೆ ನನಗೆ ಎರಡು ಕರೆಗಳು ಬರ್ತವೆ, ಒಂದು ರಾಜಸ್ಥಾನದಿಂದ, ಒಂದು ಹರಿಯಾಣದಿಂದ. ರಾಜಸ್ಥಾನದಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ, ಸರ್ ನನಗೆ 15 ವರ್ಷದ ಹಿಂದಿನ ಯಾವುದೇ ಎಕ್ಸಾಮಿನ ಪೇಪರ್ಗಳನ್ನು ಕಳಿಸಿ, 8ರಿಂದ 10 ನಿಮಿಷದಲ್ಲಿ ನಾನು ಆ ಪೇಪರ್ನ ಸಾಲ್ವ್ ಮಾಡಿಕೊಡ್ತೀನಿ ಅಂತ. ನೋಡಿ, ಯಾವುದಾದ್ರೂ ಅಂತ ನಾವು ದೇಶದ ಯಾವುದಾದ್ರೂ ಪತ್ರಿಕೆಗಳನ್ನು. ಸೊ ಯಾಕೆ ಬಿಡಿಸ್ತೀಯಪ್ಪ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಫಾರ್ಮುಲಾ ಇದೆ ಸರ್, AI ಮೂಲಕ ನಾನು ಅದನ್ನು ಬಿಡಿಸ್ಕೊಡ್ತೀನಿ ಅಂತ. ಇನ್ನೊಬ್ಬ ವ್ಯಕ್ತಿ ಹರಿಯಾಣದವನು ಒಂದು ಸ್ಮಾರ್ಟ್ ಬೋರ್ಡನ್ನು ಕಳಿಸಿದ್ದಾನೆ ಮೊಬೈಲಲ್ಲಿ, ಸರ್ ಇದು ನಿಮ್ಮ ಕಾಲೇಜ್ಗೆ ಹಾಕ್ಕೊಳ್ಳಿ ಅಂತ. ಆ ಸ್ಮಾರ್ಟ್ ಬೋರ್ಡ್ ಹೇಗಿರುತ್ತೆ ಅಂದರೆ, ಒಂದು ಸೈಡು ನೀವು ಮ್ಯಾಥ್ಸ್ ಪ್ರಾಬ್ಲಮ್ ಬರೆದ್ಬಿಟ್ರೆ ಇನ್ನೊಂದು ಸೈಡ್ ಅದ್ರದ್ದು ಸೊಲ್ಯೂಷನ್ ಬಂದ್ಬಿಡ್ತದೆ ತಾನೇ ಬೋರ್ಡ್ ಮೇಲೆ. ಮತ್ತು ಇವತ್ತು ಎಷ್ಟೆಲ್ಲ ನೋಡ್ತೀರಲ್ಲ, ಯಾರ್ದೋ ಮುಖಕ್ಕೆ ಯಾರ್ದೋ ಇದಾಕಿ, ಪ್ರಕಾಶ್ ರಾಜ್ ಗಂಗಾ ನದಿಗೆ ಹೋಗೇ ಇಲ್ಲ, ಆದ್ರೆ ಕುಂಭಮೇಳದಲ್ಲಿ ಸ್ನಾನ ಮಾಡಿಸ್ಬಿಟ್ರು ಅವನನ್ನು, AI ಮೂಲಕ ಮಾಡಿಸಿದ್ರು. ಸೊ ಇಷ್ಟೆಲ್ಲ ಬಂದಿದೆ. ಹಾಗಾದ್ರೆ ಶಿಕ್ಷಕರಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, ಇನ್ನು 5ರಿಂದ 10 ವರ್ಷದಲ್ಲಿ ಈಗಾಗಲೇ ವಿದೇಶದ 300 ಯೂನಿವರ್ಸಿಟಿಗಳು ಭಾರತದಲ್ಲಿ ಕಾಲೇಜ್ ಮತ್ತು ಶಾಲೆಗಳನ್ನು ತೆಗಿಲಿಕ್ಕೆ ಪರ್ಮಿಷನ್ ಹಾಕಿದೆ NEPಯಲ್ಲಿ. ಈ ಸವಾಲುಗಳ ಮಧ್ಯೆ ನಾವೇನಾದರೂ ಅಪ್ಡೇಟ್ ಆಗಿಲ್ಲ ಅಂದರೆ ಖಂಡಿತ ನಮ್ಮ ಸ್ಥಾನವನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು ತಗೊಳ್ತದೆ. ಸೊ ನಮಗೆ AI ಬಗ್ಗೆ ನಾಲೆಜ್ ಇರಬೇಕು. ಪ್ರತಿ ತರಗತಿಯಲ್ಲಿ ಮೊದಲನೇ ತರಗತಿಯಿಂದ 10ನೇ ತರಗತಿವರೆಗೂ AI ಬಗ್ಗೆ ಒಂದಿಷ್ಟಾದರೂ ತಿಂಗಳಿಗೊಮ್ಮೆ ಆಯಾ ತರಗತಿಗೆ ತಕ್ಕಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಕ್ಕಳಿಗೆ ಅವರ ಏಜ್ಗೆ ಅನುಗುಣವಾಗಿ ನಾವು ಕಲಿಸಲೇಬೇಕಾಗಿದೆ. ಮತ್ತೆ ಪ್ರತಿಯೊಬ್ಬ ಪಾಲಕರಿಗೆ ನಾನು ಹೇಳಿದ್ದಿಷ್ಟೇ, ಯಾರು ಇಂಜಿನಿಯರಿಂಗ್ ಮೆಡಿಕಲ್ ಆಗ್ತಿರೋ ಆಗ್ರಿ, ಜಾಬ್ ಸಿಕ್ಕಿಲ್ಲ ಅಂದರೆ ನಾನು ಕೊಟ್ಟಿರೋ ಸರ್ಟಿಫಿಕೇಟ್ ಇದೆಯಲ್ಲ ಅದು ತೊಗೊಂಡು ಬನ್ನಿ, ಹೋಟೆಲ್ ಮ್ಯಾನೇಜ್ಮೆಂಟ್ ಇಲ್ಲ ನರ್ಸಿಂಗ್ನಲ್ಲಿ ನಿಮಗೆ ಜಾಬ್ ಕೊಡಿಸ್ತೀನಿ ಅಂತ. ನನ್ನ PU ಕಾಲೇಜ್ನಲ್ಲಿ ಯಾವುದಾದ್ರೂ ಒಬ್ಬ ವಿದ್ಯಾರ್ಥಿ ಭವಿಷ್ಯದಲ್ಲಿ ನಿರುದ್ಯೋಗಿಯಾಗಿ ನನಗೆ ಎದುರಾದರೆ ಆವತ್ತು ಆ ಕಾಲೇಜ್ ಮುಚ್ಚಿಬಿಡ್ತೀನಿ ಅಂತ ನಾನು ಕಾಲೇಜ್ ಓಪನಿಂಗ್ ಡೇ ಹೇಳಿದ್ದೀನಿ. ಸೊ ಸಾಧ್ಯತೆಗಳು ಭಾಳ ಇದ್ದಾವೆ. ನಮ್ಮ ಮಕ್ಕಳು ಈ ಪ್ರಪಂಚವನ್ನು ಗೆಲ್ತಾರೆ ಖಂಡಿತವಾಗ್ಲೂ. ನಾವಿಬ್ಬರು ಪಾಲಕರು ಮತ್ತು ಶಾಲೆ ಎರಡು ಕೈ ಜೋಡಿಸ್ಬೇಕಾಗಿದೆ. Let them flourish, sky is the limit for them. ಇವತ್ತು ಸಂಬಳಗಳು ಅವೆಲ್ಲ ನಮ್ಮ ತಾತ ಮುತ್ತಾತ ಗಳಿಸದೇ ಇರುವಷ್ಟು ನಮ್ಮ ಮಕ್ಕಳು ಒಂದು ವರ್ಷದಲ್ಲಿ ಗಳಿಸ್ಬಿಡ್ತಾರೆ. ಅಷ್ಟು ಅವರಿಗೆ ಅವಕಾಶಗಳಿದ್ದಾವೆ. ಆದ್ರೆ ಆ ಅವಕಾಶಗಳಿಗೆ ನಾವೆಲ್ಲರೂ ಇವತ್ತಿನಿಂದ ಮನಪೂರ್ವಕವಾಗಿ ಒಂದು ಪಣ ತೊಟ್ಟು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ದುಡಿಯೋಣ, ಈ ಶಾಲೆಯೊಂದಿಗೆ ಎಲ್ಲರೂ ಇರೋಣ ಅಂತ ಹೇಳ್ತಾ ಇಲ್ಲಿ ಕೂತಿರುವ ಎಲ್ಲ ಪಾಲಕರಿಗೂ ಅವ್ರ ಮಕ್ಕಳಿಗೂ ಒಳ್ಳೆಯದಾಗಲಿ ಹಾಗೂ ಈ ಶಾಲೆ ಉತ್ತರೋತ್ತರವಾಗಿ ತುಂಬ ಬೆಳೆದು ಸಿಲ್ವರ್ ಜೂಬ್ಲಿ ಫಂಕ್ಷನ್ಗೆ ನಾವೆಲ್ಲರೂ ಮತ್ತೊಮ್ಮೆ 25ನೇ ವರ್ಷಕ್ಕೆ ಇಲ್ಲಿ ಸೇರೋಣ ಅಂತ ಹೇಳ್ತಾ ನನ್ನನ್ನು ಕರೆಸಿ ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಶಾಲೆಯವರಿಗೆ ಹಾಗೂ ಆಲಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you so much.
ಅಂದ್ರೆ ನೋಡ್ರಿ, ಈಗ ಎಷ್ಟು ಸಮಾಧಾನ ಆಗ ಕೆಟ್ಟ ಬಿಸಿಲಾಗ ಕೂತ್ಕೊಂಡ್ರು ಬಹಳ ರುಚಿ ಅನ್ಸಕತೈತಿ. ಯಾಕಂದ್ರ ಇದೆಲ್ಲ ನಿಮ್ ಸಮಸ್ಯೆ ಅಲ್ಲ. ಅದಕ್ಕೆ ಏನಾಗತೈತಿ, ಬಹಳ ಆರಾಮ್ ಅನ್ಸಕತೈತಿ ನಿಮ್ಗೆ. ಹೌದಲ್ರಿ ಸರ್, ನಾವ್ ಎಷ್ಟು ತಪ್ಪು ಮಾಡಕತ್ತೀವಿ ಅನ್ನೋ ಅನ್ಸಾಕತ್ತಿದ್ದಕ್ಕೆ ಸುಮ್ಮನೆ ಕುಂತೀರಿ ನೀವು. ಅನಿಸ್ತಿದ್ರೆ ಯಾಕ್ರಿ ಸರ್ ಹೆಂಗ್ ಕಾಣುತ್ತಾ ನಿಮ್ಮದ್ ನೀವು ನೋಡ್ಕೇರಿ ಅಂತಿದ್ರಿ ನೀವು. ನಮ್ಮದ್ ನಾನು ನೋಡ್ಕೊಂಡಿದ್ದಕ್ಕೆ ನನ್ನ ಸ್ಟೇಜ್ ಮ್ಯಾಗ ಕರ್ದಾರ ಅವ್ರು. ಅಂದ್ರೆ ಅರ್ಥ, ನಂದು ನಾನು ಸರಿಯಾಗಿ ನೋಡ್ಕೊಂಡು ನನ್ನ ಮಗನ್ನ ನನ್ನ ಮಕ್ಕಳನ್ನ ಡಾಕ್ಟರ್ ಮಾಡಿಬಿಟ್ಟೆ ನಾನು. ನೀವ್ಯಾರು ಬಂದು ನಮ್ಮರನ್ನ ಮಾಡ್ರಿ ಅಂತ ನಮಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಆ ಕೆಲಸ ನಿಮ್ಮದು ಅದು. ಎದಕ್ಕೆ ಶಾಲೆ ನೋಡ್ರಿ, 4 ಗೋಡೆ ಮಾತ್ರ ಅದು. ನಿಮಗೆ ಹೇಳ್ತಾನೆ ಕೇಳ್ರಿ, ಶಾಲೆಯನ್ನ ನಂಬಾಡ್ರಿ, ಶಾಲೆಯನ್ನೇ ನಂಬಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ರಚಿಸಬಾಡ್ರಿ. ಶಾಲೆ ಟೀಚರ್ಸನ್ನ ನಂಬಾಡ್ರಿ. ಯಾಕಂತಂತಂದ್ರೆ ಅವ್ರು ಹೆಂಗಾದ್ರೂ ಹೇಳ್ಬೋದು, ಅವ್ರು ಹೆಂಗಾದ್ರೂ ಕಲಿಸ್ಬೋದು. ಯಾಕೆ ಹೆಂಗ್ ಕಲಿಸ್ಯಾರ ಅಂತ ನೋಡೋದು ನಿಮ್ಮ ಕೆಲಸ ಅಂತ, ಹೆಂಗ್ ಹೇಳ್ಯಾರ ಅಂತ ನೋಡೋದು ನಿಮ್ಮ ಕೆಲಸ. ಅದಕ್ಕೆ ನಾನು ದಯಮಾಡಿ, ಬಿಸಿಲು ಭಾಳ ಆಗತೈತಿ, ಇನ್ನೂ ಶುರು ಹಚ್ಕೊಂಡ್ರೆ ಭಾಳ ಐತಿ. ನಾನು ಏನು ಹೇಳೋದ, ನಾ ಏನು ಹೇಳಕತ್ತೀನಿ ಅಂತಂತಂದ್ರೆ ಅರ್ಥ ಮಾಡ್ಕೊಳ್ರಿ. ಪ್ರತಿದಿನ ನೀವು ನಿಮಗದು ಭಾಷೆ, ಪುಸ್ತಕದ ಭಾಷೆ ಅರ್ಥ ಆಗಲಿ ಅರ್ಥ ಆಗದೇ ಇರಲಿ, ಆ ಶುದ್ಧ ಬರ ಅರ್ಥ ಆಗ್ಲಿ ಅರ್ಥ ಆಗದೆ ಇರಲಿ, ಪ್ರತಿದಿನ ಆ ಹುಡುಗ ಏನ್ ಬರೆಯಕತ್ತಾನ, ಏನ್ ಬರ್ದಿಲ್ಲ, ಏನ್ ಬರಿಬೇಕು ಅನ್ನೋದನ್ನ ಒಂದು ನಿಮ್ಮ ಕೈ ಮುಗಿದು ಕೇಳ್ಕೊಂಡದ ಏನಂತಂತಂದ್ರೆ, ಪ್ರತಿದಿನ ಕಂಪಲ್ಸರಿ ಒಂದ್ ತಾಸನ್ನ ನಿಮ್ದು ಏನೇ ಇದ್ರೂ ಕೂಡ ದಯಮಾಡಿ ಪರೀಕ್ಷೆ ಟೈಮ್ದಾಗ ಕುಂದ್ರಕ್ ಹೋಗ್ಬೇಡ್ರಿ. ನಮ್ ಕೆಟ್ಟ ಸ್ವಭಾವ ಏನು ಗೊತ್ತಾ, ಆ ಟೀಚರ್ ಬರೆದು ಕಳಿಸ್ಬಿಟ್ರೆ ಸಾಕು, ಅಥವಾ ಟೈಮ್ ಟೇಬಲ್ ಕೊಟ್ಟು ಕಳಿಸಿದ್ರೆ ಸಾಕು, ಮನೆಗೆ ಏನೇನು ಮಾಡಂಗಿಲ್ಲ, ಅಡಿಗೆ ಮಾಡಂಗಿಲ್ಲ. ಯಾಕಂದ್ರೆ ಶಾಲ್ಯಾಗ ಟೈಮ್ ಟೇಬಲ್ ಕೊಟ್ಟಾರ. ನಿಮ್ಮ ಯಜಮಾನ್ರಿ ಏನು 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 ಮಾಡೇ ಇಲ್ಲ, ಟಿಫಿನ್ ಏ ಇಲ್ಲ, ಟೈಮ್ ಟೇಬಲ್ ಕೊಟ್ಟಾರ. ಇಲ್ಲಿ ಮಗಂದ ಎಕ್ಸಾಮ್ ಐತಿ, ಅವ ನಿನ್ನೆ ಬೇ ಅಟ್ಟಾನ ಬೇ, ಅಟ್ಟನ್ನದ್ರಾಗ ಅವ ಸತ್ತಾನ ಬೇ, 97 ತೆಗದ ಆಗದಲ್ಲ ಅವ್ನಿಗೆ, ಸತ್ತಾನ ಬೇ, ಸತ್ತ ಹೋಕನ ಅವ. ಇನ್ನೊಬ್ರಿಗೆ ಕಂಪೇರ್ ಮಾಡಿ, ಏ ಅವ ನಿನ್ನೆ ಬೇ ತೆಗದಾನ, ನೀನು ಅಟ್ಟಾನ ಬೇ ತೆಗಿ, ನೀ ಮೊನ್ನೆ ಏನ್ ಮಾಡಿದ್ದೀವಿ ಅಂತ ಕೇಳ್ತಾನವ. ನೀನ್ ನಿನ್ನೇನ್ ಬೇ ಹೇಳಿದ್ದೆ ಅಂತಂದ್ರ ಅವ ಮೊನ್ನೆ ಏನ್ ಮಾಡಿದ್ದಿ ಬೇ ನೀನ್ ಅಂತ ಕೇಳ್ತಾನವ. ಅಂದ್ರೇನು, ನೀ ಮೊನ್ನೆ ಯಾಕೆ ಹೇಳಿಲ್ಲ ಅಂದ್ರೆ, ಹುಡುಗ ಶಾಲೆಗೆ ಶುರು ಮಾಡಿದ್ರೆ ಅವ್ನ್ ನೋಟ್ಸ್ ನೋಡಕ್ ಶುರು ಹಚ್ಚಿಗೆಡ್ರಿ. ಅವ ಶಾಲೆಗೆ ಹತ್ತಾಕತ್ತೀನಿ ಅಂತಂದ್ರೆ ಅವ ಏನ್ ಮಾಡ್ಯಾನ ಅಂತ ಶುರು ಹಚ್ಚಿಗೆಡ್ರಿ. ಏ ಇಲ್ರಿ, ನಾನು ಅಲ್ಲಿದ್ರಿ 8 ಗಂಟೆ ಮಟ್ಟ ಅಲ್ಲಿದ್ರಿ, 9 ಗಂಟೆ ಮಟ್ಟ ಅಲ್ಲೇ ಇದ್ರಿ ಅಂತಂತಂದ್ರೆ, ಇಲ್ಲಿ ವಿಷ್ಣು ಕುಂತಾನ, ವಿಷ್ಣುಗೊಂದು 3 ಮಂದಿ ಮಕ್ಕಳು, ಅವ ನನ್ನ ಮನೆ ಕೆಲಸ ಮಾಡ್ಯಾನ, ಅವನಿಗೆ ಭಾಳ ಚಲೋ ಅರ್ಥ ಆಗತೈತಿ, ಅದಕ್ಕೆ ನಗಾಕತ್ತಾನ ಅವ. ಅಂದ್ರೆ ಅರ್ಥ, ದುಡಿಬೇಕು ಅಂತ ಹೇಳಿ ರಾತ್ರಿ 12 ಗಂಟೆ ಮಟ್ಟ ದುಡಿದ್ರೆ ಹೆಂಡ್ರ ಮಕ್ಕಳು ಎದಕ್ ಬೇಕು?
ಹೆಂಡ್ರು ಮಕ್ಕಳು ಎದಕ್ಕೆ ಬೇಕು ನಿಮ್ಗೆ? ಮಾಡಾರಾದ್ರೆ ನಮಗಾಗೆ ಒಂದು ಸಂಸಾರ ಇದೆ, ನಮಗಾಗೆ ತಂದೆ ಇದ್ದಾರೆ, ನಮಗಾಗೆ ತಾಯಿ ಇದ್ದಾರೆ, ನಮಗಾಗೆ ಚಿಕ್ಕಪ್ಪ ಇದ್ದಾನೆ, ನಮಗಾಗೆ ಬ್ರದರ್ ಇದ್ದಾರೆ, ಸಿಸ್ಟರ್ಸ್ ಇದ್ದಾರೆ. ಅವ್ರನ್ನೇನು ನೋಡ್ಕೊಳ್ಳೋದಂಗ ದುಡಿಯೋದ ದುಡಿಯೋದ ಹಂಗ ಅದಷ್ಟೇ ಮೋಟ ಅಲ್ಲ, ಮಕ್ಕಳನ್ನು ನೋಡ್ಕೋಬೇಕು ಅಂತ ಅರ್ಥ. ಮಕ್ಕಳು ಬರ್ದಾರ ಇಲ್ಲ ಅಂತ ನೋಡ್ಕೋಬೇಕು. ಇವತ್ತು ನೋಡ್ರಿ, ಇಷ್ಟು ಮಂದಿ ಇದ್ದೀರಿ, ಒಂದು ಪ್ರಶ್ನೆ ಕೇಳ್ತೀನಿ, ಯಾರು ಮಕ್ಕಳ ಶುದ್ಧ ಬರಹ ಸರಿ ಇಲ್ವೋ ಯಾರಾದ್ರೂ ಬರಸಕ್ ಹಚ್ಚಿರಿ? ಯಾರಾದ್ರೂ ನಾಲ್ಕೈದು ಸಲ ಒಂದೇನಪ್ಪ ಅವ್ರ ಹೆಸರನ್ನೇ ದುಂಡು ಬರೀಲಿಲ್ಲ ಅಂತಂತಂದ್ರೆ, ಅವ್ರ ಹೆಸರನ್ನೇ ದುಂಡು ಬರೀಲಿಲ್ಲ ಅಂತಂತಂದ್ರೆ ಮತ್ತೆ ಎದಕ್ಕೆ ಸಾಲಿಗೆ ಕಳಿಸ್ಬೇಕು? ಅಥವಾ ತಂದೆ ತಾಯಿಗಳ ಹೆಸರನ್ನ ಸರಿಯಾಗಿ ಬರೀಲಿಲ್ಲ ಅಂತಂದ್ರೆ ಎದಕ್ಕೆ ಕಳಿಸ್ಬೇಕು? ನಾವು ಅಲ್ಲೇ ಎಡುತ್ತೇವೆ ಅಂತ ಅರ್ಥ. ನಾ ಹೇಳೋದೇನಂತಂತಂದ್ರೆ, ನಮ್ಮ ಕಲ್ಪನೆ, ನಮ್ಮ ಪ್ರಜ್ಞೆ, ನಮ್ಮ ಪರಿಜ್ಞಾನ ನಮಗಿತ್ತಂತಂತಂದ್ರೆ ನಮ್ಮ ಮಕ್ಕಳು ಉದ್ಧಾರ ಆಗ್ತವೆ, ಜಾಣರಾಗ್ತವೆ ಅಂತ ಹೇಳೋದ್ರ ಮೂಲಕ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ರಿಸಲ್ಟ್ ಬಗ್ಗೆನೂ ನಾವು ತಂದೆ ತಾಯಿ ಆದವರು ಸ್ವಲ್ಪ ಓದಲಿಕ್ಕೆ ಅವ್ರಿಗೆ ಸಹಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಅಲ್ಲ ಅಷ್ಟೇ ಅಲ್ಲ, ಶಾಲೆಯಲ್ಲೂ ಸಾಕಷ್ಟು ಏನಪ್ಪ ಅಂದರೆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಅವಕಾಶಗಳನ್ನು ಸಹಿತ ಕೊಡ್ತಾ ಇದ್ದಾರೆ. ಸ್ವಲ್ಪ ಮಟ್ಟಿಗೆ ಪರೀಕ್ಷೆಗೆ ಇವತ್ತೇ ಇಲ್ಲಪ್ಪ ಫೀಸ್ ಇಲ್ಲ ಅಂತಾರೆ, ಅವತ್ತೇ ಇವತ್ತಿಲ್ಲ ನಾವು ಎಕ್ಸಾಮ್ ಕೂಡ್ಸಂಗಿಲ್ಲ ಅಂತಾರೆ. ಆದ್ರೆ ತಾವೇ ಕರೆದು ಕೂಡ್ಸ್ಕೊಳ್ತಕ್ಕಂಥ ಒಂದು ಸ್ವಭಾವ ಏನಪ್ಪ ಅಂದ್ರೆ ಈ ಶಾಲೆಯದು. ಈ ನಿಟ್ಟಿನಲ್ಲಿ ಈ ಒಂದು ಶಾಲೆ ಬೆಳ್ಕೊಂಡು ಬಂದಿದೆ. ನಮ್ದೊಂದು ಏನಪ್ಪ ಅಂದ್ರೆ ಈ ಒಂದು ಈಗೇನು ನಾವು ಬೇಡಿಕೆ ಹೇಳಿದ್ವಿ, ಮಾನ್ಯ ಮೌಲಾ ಸಾಹೇಬರ ಹೆಸರು ಶಾಶ್ವತ ಇರುತ್ತ. ನಾವು ಎಷ್ಟು ದಿನ ಬದುಕಿದೀವಿ ಅಂತ ಮುಖ್ಯ ಅಲ್ಲ, ನಾವು ಏನು ಮಾಡಿವಿ ಅನ್ನೋದು ಮುಖ್ಯ ಇರುತ್ತ. ಯಾವತ್ತು ಹೆದರಿಕೆಯಿಂದ ಬದುಕಬಾರದು, ಎದುರಿಸಿ ನಡಿಬೇಕು, ಅದು ನಮ್ಮ ಕರ್ತವ್ಯ. ಹಂಗ ಆ ನಿಟ್ಟಿನಲ್ಲಿ ನಾವು ಬೆಳವಣಿಗೆಗಳನ್ನ ಮಾಡಬೇಕು. ಯಾಕಂದ್ರೆ ಇವತ್ತು ಸಾಯಂಕಾಲ ಸಹಿತ ನಮ್ಮ ಇವತ್ತು ಸಂಸದರು ಬರ್ತಾರ, ಅವರಿಗೆ ಅನುದಾನ ಹಾಕ್ತೀವಿ. ಯಾಕಂದ್ರೆ ಈಗಾಗಲೇ ನಮಗೆ ಅನೇಕರು ಸಂಸದರು, ಶಾಸಕರು, ರಂಗದೇವರಾಯಲ್ಲಿ ಪೀರಿಯಡ್ಲಿಂದನೂ ನಾವು ಸ್ವಲ್ಪ ಸ್ವಲ್ಪ ಅನುದಾನಗಳನ್ನ ಎಲ್ಲರೂ ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಏನು ಸಹಕಾರ ಮಾಡ್ತೀವಿ ಆ ಸಹಕಾರನ ನಾವು ವಾಪಸ್ ತಕ್ಕನೋದು ಗೊತ್ತೈತೆ. ಅವ್ರು ಖಂಡಿತವಾಗಿ ಇವತ್ತು ಸಾಯಂಕಾಲ ಬಂದ್ರೆ ಘೋಷಣೆ ಮಾಡ್ತಾರ. ಇಲ್ಲೊಂದ್ಸಲ ಇನ್ನೊಂದನ್ನ ಇವತ್ತು ಬಂದಿಲ್ಲ ಅಂದ್ರೂ ಸಹಿತ, ಯಾಕಂದ್ರೆ ಇದು ಲೋಕಸಭೆ ಅಧಿವೇಶನ ನಡೆಯೋದ್ರಿಂದ ಬಹುಶಃ ಅವರು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇದ್ರೂ ಇರಬಹುದು. ಆ ನಿಟ್ಟಿನಲ್ಲಿ ನಾವೆಲ್ಲ ಅನುದಾನವನ್ನು ತಗೊಂತೀವಿ. ನೀವು ಆದಷ್ಟು ಮಕ್ಕಳ ಸಂಖ್ಯೆಯನ್ನ ಜಾಸ್ತಿ ಮಾಡಬೇಕು. ಬೇರೆ ಶಾಲೆಗೆ ಹೋಗೋದಕ್ಕಿಂತ ಇದೇ ಶಾಲೆಯಲ್ಲಿ ಓದಿಸ್ರಿ, ಯಶಸ್ವಿ ಆಗ್ತಾರ ಖಂಡಿತವಾಗಿ. ಅವರೆಲ್ಲರನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಇದರಲ್ಲಿ ನೋಡೋಣ, ಅಧಿಕಾರಿಗಳಾಗಿ, ಆಫೀಸರ್ಸ್ ಆಗಿ ಇನ್ನೊಂದು ಇನ್ನೊಂದು ಅದರಲ್ಲಿ ತಮ್ಮ ಪ್ರಗತಿ ಸಾಧಿಸ್ತಿದ್ದನ್ನ ನಾವೆಲ್ಲರೂ ಕಣ್ಣಾರೆ ಕಂಡೆ ಒಂದು ಖುಷಿ ಪಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಒಂದು ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಹಿರಿಯ ಪ್ರಾಥಮಿಕ ಶಾಲೆಯ 23ನೇ ವಾರ್ಷಿಕೋತ್ಸವದ ಅದ ರೀ 23ನೇ ವಾರ್ಷಿಕೋತ್ಸವದ ಇದು ಕಾರ್ಯಕ್ರಮದ ತಾವೆಲ್ಲರೂ ಪಾಲಕರು ಹಾಗೂ ಮುದ್ದು ಮಕ್ಕಳು ಮತ್ತು ಮಾಧ್ಯಮದ ಸ್ನೇಹಿತರು, ಈ ಶಾಲೆಯ 23ನೇ ವಾರ್ಷಿಕೋತ್ಸವ ವರ್ಷದಿಂದ ವರ್ಷಕ್ಕೆ ನಾವು ಕೇಳ್ತಾನೆ ಇದ್ದೀವಿ. ಒಂದು ಸಲ ಇದಕ್ಕಿಂತ ಮುಂಚೆ ನಾನು ಬಂದಿದ್ದೆ, ನಮ್ಮವರ ಸ್ನೇಹ ಇದೆ. ನಾನು ಹನುಮಂತಪ್ಪ ಗಿಡ್ಡಿ ಸಾಹೇಬ್ರನ್ನ ನಾನು ಈ ಶಾಲೆಯ ಒಂದು ಅವ್ರ ಪ್ರತಿಯೊಂದ್ರಾಗ ಶ್ರಮಜೀವಿಗಳು ಅವರು. ಇದು ಒಂದು ಈ ಸಾಧನೆಗೈದ ಒಂದು ಮೈಲುಗಲ್ಲು ಅವ್ರದ್ದು ಸಾಧನೆಯ ಮೈಲುಗಲ್ಲನ್ನು ನಿರ್ಮಿಸಿದ್ದಾರೆ ಅವರು. ಒಂದು ಸಣ್ಣ ಮಾತಲ್ಲ. ಇಂಥ ಸ್ಲಮ್ ಏರಿಯಾದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಈ ಒಂದು ಶಾಲೆಯ ಒಂದು ನಿರ್ಮಾಣ ಹಾಗೂ ಒಂದು ಚೆನ್ನಾಗಿ ಒಂದು ಶಿಕ್ಷಕರ ಒಂದು ವೃಂದದಿಂದ ಈ ಒಂದು ಇಂಥಲ್ಲಿ ಈ ಒಂದು ಸ್ಲಮ್ ಏರಿಯಾದಲ್ಲಿ ಇಷ್ಟೊಂದು ಸಾಧನೆಗೈದಾರೆ ಅಂದರೆ ಒಂದು ಸಣ್ಣ ಸಾಧನೆ ಅಲ್ಲ. ಅವರು ಇನ್ನೂ ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ರೀತಿಯಿಂದ ಬೆಳೆಯಲಿ ಅಂತಂದೇಳಿ ಹೇಳುತ್ತಾ, ಮತ್ತು ನನ್ನ ವೈಯಕ್ತಿಕ ಮತ್ತು ನಮ್ಮ ನಗರಸಭೆ ವತಿಯಿಂದ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರ ಪರವಾಗಿ ಅವರನ್ನು ಶುಭಾಶಯವನ್ನು ಕೋರುತ್ತಾ, ಆತ್ಮೀಯರಾದಂಥ ನಮ್ಮ ಸಹೋದರರು ಬಸವರಾಜ್ ಮ್ಯಾಗಳಮನೆ ಸಾಹೇಬರವರು ಹೇಳಿದಂಥ ಅವರು CS ಬಗ್ಗೆ ಹೇಳಿದ್ದಾರೆ. ನಾನು ಹನುಮಂತಪ್ಪ ಗಿಡ್ಡಿ ಸಾಹೇಬರಿಗೆ ಒಂದು ಮಾತು ಹೇಳಿದೆ ಆಗಲೇ, ತಮ್ಮ ಅನಿಸಿಕೆ ಏನದ, ತಮ್ಮ ಬೇಡಿಕೆ ಏನದ ಸರ್, ತಾವೊಂದು ನಮಗೊಂದು ಮನವಿ ಸಲ್ಲಿಸ್ರಿ, ನಾವು GB ಒಳಗೆ ತಗೊಂತೀವಿ ಅಂತಂದು ಹೇಳಿದ್ದೀನಿ ಸರ್. ಅದೇ ರೀತಿ ನಾನು ಬಹಿರಂಗ ಪಡಿಸ್ತಿದ್ದೆ. ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅವ್ರನ್ನ ಒಂದೇ ನಾನು
ಮನವಿಗಳಿಗೆ ನೀರೆರೆಯುವ ಕಾರ್ಯ ಮಾಡಿ ಅದನ್ನು ಚಿಗುರಿಸುವ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಆಶಯ ನುಡಿಗಳನ್ನಾಡಿದಂಥ ಶ್ರೀಯುತರ್ ಸರ್ ಅವರಿಗೆ, ಮೌಲಾ ಸಾಬ್ ಸರ್ ಅವರಿಗೆ ಧನ್ಯವಾದಗಳು.
ಅಂತ ಹೇಳಿದ್ರು. ಅಧ್ಯಕ್ಷರು ಕೂಡ ಅರ್ಜಿ ಕೊಡಿ ಅಂತ ಹೇಳಿದ್ರು. ಈ ಸಂಸ್ಥೆಯ ಅಧ್ಯಕ್ಷರಲ್ಲಿ ನಾನು ಒಂದು ಮನವಿ ಮಾಡ್ತೀನಿ. 21 ತಾರೀಕಿಗೆ ಜನರಲ್ ಬಾಡಿ ಮೀಟಿಂಗ್ ಇದೆ. 27 ಕೌನ್ಸಿಲರ್ಸು ನಮ್ಮ ಒಂದು ಇದಿದೆ, ನಮ್ಮ ಟೀಮ್ ಇದೆ. ಅದೇನು ದೊಡ್ಡ ದೊಡ್ಡ ಕೆಲಸ ಇಲ್ಲ. ಹನುಮಂತಪ್ಪ ಮಾಮ ಅವರು ಹೇಳಿದ್ರು, ಅಧ್ಯಕ್ಷರ ಕೈಯಲ್ಲಿದೆ. ನಂದು ಕೂಡ ತುಂಬ ನಂದು ಬೆಂಬಲ ಇದೆ. ಈಗ ಶಾಸಕರಲ್ಲಿ ನಾವು ಮನವಿ ಮಾಡ್ತೀವಿ. ಬಗಲಾಗೆ ಒಂದು CS site ಇದೆ. ಆ CS site ಕೊಟ್ಟರೆ ಈ ಶಾಲೆ ವಿದ್ಯಾರ್ಥಿಗಳಿಗೆ ಆಡಲಿಕ್ಕೆ ಒಂದು ಅನುಕೂಲ ಆಗ್ತಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ನಾನು ನಮ್ಮ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೀನಿ. ನಮ್ಮ ಮಾಮನವ್ರು ಹೇಳಿದ್ರು, ನಾವು ಇದ್ದಾಗ ಏನೋ ಒಂದು ಕೆಲಸ ಮಾಡಿದ್ರೆ ಜೀವನದಲ್ಲಿ ನೆನಪಿರಬೇಕು, ನಾವು ಇಂಥ ಕೆಲಸ ಮಾಡಿವಿ ಅಂತ.
ಇವರು ನನ್ನ ಬಾಲ್ಯ ಸ್ನೇಹಿತರು. ಸುಮಾರು 40 ವರ್ಷಗಳ ಹಿಂದೆ ನಾವು ಕೊಪ್ಪಳದಲ್ಲಿ ತರಗತಿಯ ಸ್ನೇಹಿತರಾಗಿದ್ವಿ. ಗ್ರಾಮೀಣ ಪ್ರದೇಶದಲ್ಲಿ, ಅದು ರಾಮದುರ್ಗದಲ್ಲಿ ಹುಟ್ಟಿ ಬೆಳೆದು ಒಂದು ಪ್ರತಿಭೆಯನ್ನು ತೋರಿಸಿದ್ದಾರೆ, ಶಿಕ್ಷಕರಾಗಿ ಆಗಿದ್ದಾರೆ.
ತಮ್ಮ ಪ್ರತಿಭೆ ಈ ನಗರದಲ್ಲಿ ಇರಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಪ್ರತಿಭಾ ಶಾಲೆಗಳನ್ನು ಅವರು ಮಾಡಿದ್ದಾರೆ. ಪ್ರತಿಭಾ ಶಾಲೆ ಅಂದರೆ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕು ಅಂತಕ್ಕಂಥ, ಸೇವೆ ಮಾಡಬೇಕಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಪ್ರತಿಭಾ ಶಾಲೆಯನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ಒಳ್ಳೆಯ ಅವಕಾಶ ಇದೆ. ಹನುಮಂತಪ್ಪ ನಾಯಕ ಮಾಜಿ ಅಧ್ಯಕ್ಷರು ಒಂದು ಒಳ್ಳೆಯ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಆ ಒಂದು ಮನವಿಗೆ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಸದಸ್ಯರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅವರಿಗೆ ನನ್ನ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಎಲ್ಲರ ಬಗ್ಗೆ ಹೇಳಿದ್ದಾರೆ, ಪಾಲಕರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಬಹುಶಃ ಮಕ್ಕಳ ಮೇಲೆ ಸರ್ವಜ್ಞ ಒಂದು ಗ್ಯಾರಂಟಿ ಇಟ್ಕೊಂಡಿದ್ದಾರೆ. ಸರ್ವಜ್ಞ ಅನ್ನೋರು ನಿಮಗೆಲ್ಲ ಗೊತ್ತಿದೆ, ಅವರು ಮಕ್ಕಳ ಮೇಲೆ ಗ್ಯಾರಂಟಿ ಇಟ್ಕೊಂಡಿದ್ದಾರೆ. ಆದ್ರೆ ಪಾಲಕರ ಮೇಲೆ, ಗುರುಗಳ ಮೇಲೆ ಗ್ಯಾರಂಟಿ ಇಟ್ಟಿಲ್ಲ ಏನು ಅಂತ. ಹಾಗಾಗಿ ಅವ್ರು ಏನು ಹೇಳಿದ್ದಾರೆ, ವಿದ್ಯೆ ಕಲಿಸಿದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಈ ಮೂರು ಶುದ್ಧ ವೈರಿಗಳು ಸರ್ವಜ್ಞ ಅಂತ ಹೇಳಿದ್ದಾರೆ. ಅಂದ್ರೆ ಮಕ್ಕಳ ಮೇಲೆ ಗ್ಯಾರಂಟಿ ಇಟ್ಟಿದ್ದಾರೆ. ದಯವಿಟ್ಟು ಮಕ್ಕಳು ಅರ್ಥ ಮಾಡ್ಕೋಬೇಕು, ನೀವು ಚೆನ್ನಾಗಿ ಓದಬೇಕು. ಇವತ್ತು ಯಾರ ಕೈಯಲ್ಲಿ ನಿಮ್ಮ ಭವಿಷ್ಯ ಇಲ್ಲ, ನಿಮ್ಮ ಕೈಯಲ್ಲಿದೆ. ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ. ಹಾಗಾಗಿ ನೀವು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಾದ್ರೆ ನೀವು ಸತತವಾಗಿ ನಿರಂತರವಾಗಿ ಅಭ್ಯಾಸ ಮಾಡಬೇಕು. ಜೊತೆಗೆ ಈ ಶಾಲೆ ಪ್ರತಿ ವರ್ಷ, ಯಾಕಂದ್ರೆ ಎಮ್ಮೆ ಚರ್ಮ ಸುಲಿದಂತೆ ಲಕ್ಷಗಟ್ಟಲೆ ಹಣ ಸುಲ್ತಕ್ಕಂಥ ಈ ಶಾಲೆ ಅಲ್ಲ. ಒಂದು ವೇಳೆ ಎಮ್ಮೆ ಚರ್ಮ ಸುಲಿದಂತೆ ಹಣ ಸುಲಿದಿದ್ರೆ ಈ ಕಟ್ಟಡ ಈ ರೀತಿ ಇರಲಿಲ್ಲ, ಅಥವಾ ಇಲ್ಲೆಲ್ಲ ನಮ್ಮ ಏನೋ ಜನಪ್ರತಿನಿಧಿಗಳು ಈ ಶಾಲೆಯ ಬಗ್ಗೆ ಕೊಂಡಾಡ್ತಿರ್ಲಿಲ್ಲ. ಇವತ್ತು ಬಡ ಮಕ್ಕಳು ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ CSI ಕೊಡ್ಬೇಕಂತಕ್ಕಂಥದ್ದು ಹೇಳಿದ್ದಾರೆ. ಜೊತೆಗೆ ಪಾಲಕರು ಕೂಡ ನಮ್ಮ ದೇಶಾಭಿಮಾನವನ್ನು ಮೂಡಿಸ್ತಕ್ಕಂಥ ಕೆಲಸ ಮಕ್ಕಳಲ್ಲಿ ಮಾಡಬೇಕು. ನಮ್ಮ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ, ಆ ರೀತಿ ನಾವೆಲ್ಲರೂ ಬೆಳೆಸೋಣ ಅಂತ ಮಾತಾಡ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟು.
ಅಧ್ಯಕ್ಷರಾಗಿದ್ದರು. ಅವರು ಕೂಡ ಅಷ್ಟೇ ಸರಳ ಜೀವಿಗಳು. ಹಂಗಾಗಿ ಅಂತ ಒಬ್ಬ ವ್ಯಕ್ತಿಗೆ ಇವತ್ತು ನಗರಸಭೆ ಅಧ್ಯಕ್ಷ ಸಿಕ್ಕಿದೆ ಅಂತ ಹೇಳಿದ್ರೆ ನಾವು ನೀವೆಲ್ಲರೂ ಖುಷಿ ಪಡಬೇಕು. ಒಂದು ಜೋರಾದ ಚಪ್ಪಳಿಯೊಂದಿಗೆ ಅವರಿಗೆ ಸನ್ಮಾನ ಮಾಡ್ತೀವಿ. ಇನ್ನೊಂದು ಮಾತು ಹೇಳ್ತೀನಿ, ಇವರು ತಾಜುದ್ದೀನ್ ದಳಪತಿ ಅಂತೇಳಿ ಕುಷ್ಟಗಿಯಿಂದ ಬಂದಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. 4 ಕಾದಂಬರಿಯನ್ನು ಬರೆದಿದ್ದಾರೆ. ಸಾಮಾನ್ಯ ಮನುಷ್ಯ, ಕುಷ್ಟಗಿ ತಾಲೂಕಿನ ನಗರದ ದಳಪತಿ ಅವರು. 1991ರಿಂದ ನಮ್ಗೆ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಸಹೋದ್ಯೋಗಿಗಳು ಇವರು. ಮೊಸಳೆದಿಂದ ಮನೆಗೆ ಅಂತಕ್ಕಂಥ ಒಂದು ಕಾದಂಬರಿ ಬರೆದಿದ್ದಾರೆ. ಮನೆಯಿಂದ ಮೊಸಳೆಗೆ ಅನ್ಬೋದು ನಾವು, ಆದ್ರೆ ಮೊಸಳೆದಿಂದ ಮನೆಗೆ, ಆಮೇಲೆ ಒಂದಾದ ಮನಗಳು ಅಂತೇಳಿ ಬರೆದಿದ್ದಾರೆ. ಇವತ್ತು ಅವರು ಅಮರೇಗೌಡ ಬಾಯಪ್ಪರು ದೊಡ್ಡನಗೌಡ ಪಾಟೀಲ್ ಅವರ ಬಲಗೈ ಭಟ್ರು, ಜೊತೆಗೆ ಒಳ್ಳೆ ಸಾಹಿತಿಗಳು, ಅವರಿಗೆ ಕೂಡ ಕರ್ನಾಟಕ ರಾಜ್ಯೋತ್ಸವ ಮತ್ತು ಹಿರಿಯ ನಾಗರಿಕರ ಕರ್ನಾಟಕ ಸರ್ಕಾರದಿಂದ ಕೊಡ್ತಕ್ಕಂಥ ಹಿರಿಯ ನಾಗರಿಕರ ವೇದಿಕೆ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಸಿಕ್ಕಿದೆ, ಅವರಿಗೂ ಕೂಡ ಸನ್ಮಾನ ಮಾಡೋಕ್ಕಾಗಿದೆ. ದಯವಿಟ್ಟು 10 ನಿಮಿಷದಲ್ಲಿ ಕಾರ್ಯಕ್ರಮನ ಮುಕ್ತಾಯಗೊಳಿಸ್ತೀವಿ. ದಯವಿಟ್ಟು ಎಲ್ಲ ಪಾಲಕರು ಊಟ ಮಾಡ್ಕೊಂಡು ಹೋಗ್ಬೇಕಂತೇಳಿ ವಿನಂತಿ ಮಾಡಿಕೊಳ್ತಾ, ಈಗ ಕೊನೆಯದಾಗಿ ನಮ್ಮ ಅಧ್ಯಕ್ಷರು ಮಾತಾಡಬೇಕು, ಆದರೆ ಇನ್ನೂ ಸಾಯಂಕಾಲ ಟೈಮ್ ಇದೆ, ಅವ್ರಿಗೂ ಒಂದೆರಡು ನಿಮಿಷ ಕೊಡ್ತೀವಿ. ಈಗ ನಮ್ಮ
ನಾನು ಗಿಡ್ಡಿ ಹಾಗೂ ನಾನು ಹನುಮಂತಪ್ಪ ಒಂದು ಕಡೆ ದೆಹಲಿಗೆ ಹೋದಾಗ ಒಂದು ಮಾತು ಹೇಳಿದ್ರು ಅವರಲ್ಲಿ. ಏನು ಹೇಳಿದ್ರು ಅಂದರೆ, ಮಕ್ಕಳನ್ನು ಆಸ್ತಿಗಳನ್ನು ಮಾಡಬೇಡ್ರಿ, ಮಕ್ಕಳನ್ನು ಆಸ್ತಿಗಳನ್ನು ಮಾಡಬೇಡ್ರಿ, ಮಕ್ಕಳಿಗೆ ತಮ್ಮ ಸ್ವಂತಾಗಿ ಬದುಕುವಂಥ ವಿದ್ಯಾದಾನ ಕೊಡ್ರಿ ಅವರಿಗೆ. ಅಂಥ ಒಂದು ವ್ಯವಸ್ಥೆಯೊಳಗಿದ್ದಾಗ ನಮ್ಮಲ್ಲೇ 108 ಈಗಿನ ಪರಿಸ್ಥಿತಿ ನೋಡಿಕೊಂಡ್ರೆ ನಾವು ಯಾರು ಮನಸ್ಸು ಸರಿ ಕಾಣ್ತಾ ಇಲ್ಲ ನನಗೆ. ನನ್ನ ವೈಯಕ್ತಿಕ ವಿಷಯ ಇದು. ನಾವು ಗುಡಿಗೆ ಹೋಗ್ಬೇಕಾಗಿತ್ತಂದ್ರೆ ಚಪ್ಪಲ್ ಹೊರಗೆ ಬಿಟ್ಟು ಹೋಗ್ತೀವಿ, ಆದರೆ ಮನಸ್ಸಿನೊಳಗೆ ನಮ್ಮ ಕಶ್ಮಲಗಳನ್ನು ಮಾತ್ರ ಹೊರಗೆ ಬಿಟ್ಟು ಹೋಗ್ತಾ ಇಲ್ಲ ನಾವು. ಮೊದಲು ಅದು ಕಳ್ಕೊಡ್ರಿ ನಾವು.
ಪ್ರತಿಭಾ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ 23ನೇ ವಾರ್ಷಿಕೋತ್ಸವ, ಇವತ್ತು ಪಾಲಕರ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಂಜೆ ನಾವು ಏರ್ಪಡಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡಿರುವಂಥ ಶ್ರೀ ಧನರಾಜ್ ಅವರೇ ಹಾಗೂ ಡಾಕ್ಟರ್ KC Kulkarni ಅವರೇ, ಮತ್ತೆ ಭಾಗವಹಿಸಿರುವಂಥ ಎಲ್ಲ ಗಣ್ಯಮಾನ್ಯರೇ, ಪಾಲಕರೇ, ಪೋಷಕರೇ, ಮುದ್ದು ಮಕ್ಕಳೇ, ವರದಿಗಾರರೇ, ಪ್ರತಿಯೊಬ್ಬರಿಗೂ ನಾವು ಮತ್ತೊಮ್ಮೆ ಸ್ವಾಗತಿಸ್ತಾ ಈ ಎರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಹೇಗಿಲ್ಲ ಅಂತ ಈಗಾಗಲೇ ಧನರಾಜ್ ಸರ್ ಮತ್ತು ಕುಲಕರ್ಣಿ ಸರ್ ಅವರು ಹೇಳಿದ್ರು. ಒಂದು ಸಾಲು ನೆನಪಾಗುತ್ತೆ, ಮನೆಯೇ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ.
ಆ ಮಾತನ್ನೇ ಅವರು ಮಹಿಳೆಯಾದವರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ ಅಂತ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಮಹಿಳೆಗೆ ಒತ್ತು ಕೊಟ್ಟು ಹೇಳಿದ್ರು. ಹಾಗಾಗಿ ತಾಯಿ ಜವಾಬ್ದಾರಿಯಿಂದ ಮಗು ಹೇಗೆ ಶಾಲೆಗೆ ಬರುತ್ತೆ, ಹೇಗೆ ಶಾಲೆ ಬಿಟ್ಟ ನಂತರ ಮನೆ ಸೇರುತ್ತೆ, ಅಥವಾ ಸೆಂಟರ್ನಲ್ಲಿ ಮಗು ತಪ್ಪಿಸ್ಕೊಂಡು ಎಲ್ಲಾರ ಹೋಯ್ತಾ ಬಂತ ಅಂತ ಗಮನವಿಟ್ಟು ಅದರ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸಿದ್ರೆ ಮಾತ್ರ ಒಂದು ಅದ್ಭುತವಾದ ಒಂದು ಪ್ರತಿಭೆ, ಅದ್ಭುತವಾದಂಥ ಒಂದು ಕೊಡುಗೆ ಶಾಲೆಯಿಂದ ಹಾಗೂ ಮನೆಯಿಂದ ದೇಶಕ್ಕೆ ನಾವು ಕೊಡ್ತೀವಿ. ಇಲ್ಲವಾದ್ರೆ ಮಗುವನ್ನು ನಾವು ಅನಾಥ ಪ್ರಜ್ಞೆಯಲ್ಲಿ ಬೆಳೆಸಿ ನಾವೇ ಅವರಿಗೆ ವೈರಿಗಳಾಗಿ ನಿಂತ್ಕೊಳ್ಳೋಂತ ಮಾಡುತ್ತೆ ಈ ಸಮಾಜ, ಈ ತಾಯಿ, ಈ ಮನೆ ಅನ್ನೋದನ್ನ ಸರ್ ತುಂಬಾ ಅದ್ಭುತವಾಗಿ ವಿವರಿಸ್ತಾ ಹೇಳ್ತಾ ಹೋದ್ರು. ಹಾಗೆ ನಮ್ಮೆಲ್ಲರ ಕರ್ತವ್ಯ ಅಂದ್ರೆ ಉತ್ತಮವಾದ ಒಂದು ಶಿಕ್ಷಣ ಕೊಡಿಸ್ಬೇಕು. ಎಲ್ಲೋ ಏನೋ ನಾಳೆ ದೊಡ್ಡ ಕೆಲ್ಸಕ್ಕೆ ಹೋಗಿ ಮಗು ಹೋಗ್ಬಿಡುತ್ತೆ ಅಂತಲ್ಲ, ಅದಕ್ಕೆ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೋಂತ ನಾವು ಮಾಡುವಲ್ಲಿ ನಾವೆಲ್ಲರೂ ಶ್ರಮಿಸ್ಬೇಕಾಗಿದೆ. ಹಾಗಾಗಿ ಮಕ್ಕಳನ್ನ ನಾವು ಏನೇನೋ ಮಾಡಿದ್ರು ಮೊದಲು ಮೊದಲು ವಿದ್ಯಾವಂತರನ್ನಾಗಿ ಮಾಡಿ ಶಿಕ್ಷಣಕ್ಕೆ ಆದ್ಯತೆಯನ್ನ ಕೊಟ್ಟು ಬೆಳೆಸುವುದರಿಂದ ನಾವು ಒಂದು ಅದ್ಭುತವಾದ ಒಂದು ಕೊಡುಗೆಯನ್ನ ದೇಶಕ್ಕೆ ನೀಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ, ಶಾಲೆಗೆ ತಮ್ಮೆಲ್ಲರ ಸಹಾಯ ಸಹಕಾರದೊಂದಿಗೆ ಹೆಚ್ಚಿನ ಒಂದು ಅಡ್ಮಿಷನ್ ಅನ್ನ ನಮ್ಮ ಶಾಲೆಗೆ ಕೊಟ್ಟು ಕಾರ್ತಿ ನಮ್ಮ ಶಾಲೆಯನ್ನು ಇನ್ನು ಎತ್ತರೆತ್ತರಕ್ಕೆ ಬೆಳೆಸ್ಬೇಕು ಅಂತ ಕೇಳ್ತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತನಾಡಿ ಕೇಳುವ ತಾವು ತಾಳ್ಮೆ ತಗೊಂಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.